Challakere ಸಿಐಟಿಯುನ ನೇತೃತ್ವದಲ್ಲಿ ಕಾರ್ಮಿಕ ಸಂಘಟನೆಗಳು ಮೇ ಒಂದರಂದು ಕಾರ್ಮಿಕ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಮಿಕರ ಧ್ವಜಾರೋಹಣವನ್ನ ಸಿಐಟಿಯುನ ತಾಲೂಕು ಅಧ್ಯಕ್ಷರಾದ ಟಿ ನಿಂಗಣ್ಣನವರು ನೆರವೇರಿಸಿದರು. ಪ್ರಧಾನ ಕಾರ್ಯದರ್ಶಿಯಾದ ಟಿ ತಿಪ್ಪೇಸ್ವಾಮಿಯವರು ಮಾತನಾಡುತ್ತಾ, ಕಾರ್ಮಿಕರು ಸುಮಾರು ವರ್ಷಗಳ ಹಿಂದೆ ತಮ್ಮ ಸೌಲಭ್ಯಗಳ ಕಾನೂನುಗಳನ್ನು ಪಡೆಯುವುದಕ್ಕೆ ಕಾರ್ಮಿಕರು ಪ್ರಾಣ ಬಲಿದಾನದಿಂದ ಪಡೆದುಕೊಂಡಿದ್ದಾರೆ. ಆದರೆ ಈಗ ಮೂರು ಬಾರಿ ಗೆದ್ದ ಕೇಂದ್ರದ ಬಿಜೆಪಿ ಮೋದಿ ಸರ್ಕಾರ ನಲವತ್ತೊಂಬತ್ತು ಕಾರ್ಮಿಕರ ಪರವಾಗಿದ್ದಂತಹ ಕಾನೂನುಗಳನ್ನು ಸಂವಿಧಾನ ವಿರೋಧವಾಗಿ ಬಂಡವಾಳಶಾಹಿಗಳ ಲಾಭಕ್ಕಾಗಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೆ ತರುವ ಮೂಲಕ ದುಡಿಯುವ ಜನರ ಮೇಲೆ ಆತುರಾತುರವಾಗಿ ಅದನ್ನ ಹೇರಲು ಹವಣಿಸುತ್ತಿದ್ದಾರೆ. ಆ ಮೂಲಕ ಹಾಲಿ ಇರುವ ಹಕ್ಕುಗಳು ಮತ್ತು ಸವಲತ್ತುಗಳನ್ನ ಕಸಿಯಲು ಹೊರಟಿದ್ದಾರೆ. ಇದನ್ನ ಸಿಐಟಿಯು ತೀವ್ರವಾಗಿ ವಿರೋಧಿಸುತ್ತದೆ ಎಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾಗರಾಜ್ ದುರ್ಗಾವರ, ಬೋರಯ್ಯ, ನಾಗರಾಜ್, ರಾಜಣ್ಣ, ಸತೀಶ್, ರೆಡ್ಡಿಹಳ್ಳಿ ನಾಗೇಶ್, ನಾಗರಾಜ್, ಓಬಯ್ಯ, ಚಿತ್ತಪ್ಪ, ಪ್ರಭು ಇನ್ನು ಮುಂತಾದ ಮುಖಂಡರು ಹಾಜರಿದ್ದರು.